ಈಗ ಮೇಡಮ್ ಅವರು ಅದನ್ನೆಲ್ಲ ಪಾಪ ತುಂಬ ಕಷ್ಟಪಟ್ಟು ಅದನ್ನು ಅಂದರೆ ಇಷ್ಟಪಟ್ಟು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದಾರೆ. ಒಂದು ಹೆಣ್ಮಗು ಅಷ್ಟೆಲ್ಲ ಮಾಡೋದು ಅದು ಹೇಳೋದಕ್ಕೆ ಆಗಲ್ಲ, ಅಂಥ ಒಂದು ಅದ್ಭುತವಾದ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ನಾವು ಕೈ ಮುಗಿಬೇಕು ಮೇಡಮ್ಗೂ. ಅವರು ಅದೇ ಥರನೇ ಅನಂತ್ ಕುಮಾರ್ಜಿ ಹೆಂಗೋ ಇದು ಮಾಡಿದಾರೋ ಅದೇ ಥರ ಹೋದರೆ ತುಂಬ ಪ್ರೀತಿಯಿಂದ ಮಾತಾಡ್ಸೋದಾಗಲಿ, ಯಾರು ಏನು ಕಷ್ಟ ಹೇಳೋದು ಕೇಳೋದಾಗಲಿ, ಎಲ್ಲರ ಜೊತೆ ಸ್ಪಂದಿಸೋದಾಗಲಿ, ಜನಸೇವೆಯಲ್ಲೇ ಅವ್ರ ಜೀವನ ಕಳೀತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಒಳ್ಳೆ ಸ್ಥಾನಮಾನ ಸಿಗಲಿ, ಇನ್ನೂ ಜನಗಳು ಸೇವೆ ಮಾಡೋಂಥ ಅವಕಾಶ ಸಿಗಲಿ ಅಂತ ನಾವು ಹೇಳ್ತೀವಿ. ಪಂಚಿನ ಮೆರವಣಿಗೆ ಇತ್ತು, ನಾವು ಹೋಗಿದ್ವಿ. ನಾವು ಇಷ್ಟು ಬೇಗ ಈ ಥರ ಎಲ್ಲ ನಾವು ಅವ್ರಿಗೋಸ್ಕರ ಮಾಡಬೇಕಾಗಿ ಬರುತ್ತೆ ಅಂತ ಅಂದ್ಕೊಳ್ಳಿಲ್ಲ. ನಾವು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ, ಇನ್ನೂ ನಮ್ಮ ರಾಜ್ಯ ಒಳ್ಳೆ ಸ್ಥಾನಮಾನಕ್ಕೆ ಹೋಗುತ್ತೆ, ನಮ್ಮ ಮೋದಿಯವ್ರು ಹೆಂಗೆ ದೇಶದ ಬಗ್ಗೆ ಅಭಿವೃದ್ಧಿ ಮಾಡ್ತಾಯಿದ್ದಾರೋ ಇವ್ರಿಗೂ ಕಲ್ಪನೆ ಹಂಗೆ ಇತ್ತು, ರಾಜ್ಯಕ್ಕೆ ನಮ್ಮ ಕರ್ನಾಟಕಕ್ಕೆ ಒಳ್ಳೊಳ್ಳೆ ಕೆಲಸ ಮಾಡಬೇಕಂತ. ಏನು ಮಾಡ್ತೀರಾ, ಎಷ್ಟು ಅವರು ನಾವು ಏನು ಹೇಳೋದು ಸಾಲಲ್ಲ ಅವ್ರ ಬಗ್ಗೆ. ಅವ್ರನ್ನ ನಾವು ದಿನನಿತ್ಯ ನೆನೆಸ್ಕೊಂಡು ಅವ್ರ ದಾರಿನಲ್ಲಿ ನಡು ನಡೆದು ಆ ಕೆಲಸ ಮಾಡ್ಕೊಂಡೋದ್ರೆ ಸಾಕು ಅನ್ಸುತ್ತೆ.